ತಾಳಿ ಬಗ್ಗೆ ಮಾತಾಡ್ಲಿಕ್ಕೆ ಏನು ಅರ್ಹತೆ ಇದೆ? ಈ 65,000 ಕೋಟಿ ಹೆಣ್ಮಕ್ಳ ಶಾಪ ತಟ್ಟುತ್ತೆ ಈ ಮೋದಿಜಿಯವರಿಗೆ. ತಾಳಿ ಭಾಗ್ಯನೂ ಕಿತ್ಕೋತಾರೆ ಅಂತ ಹೇಳ್ತಾರಲ್ಲ, ನಾಚಿಕೆ ಆಗ್ಬೇಕು ಈ ಪ್ರಧಾನ ಮಂತ್ರಿಗಳಿಗೆ. ಇವ್ರಿಗೆಲ್ಲ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಬಹಿಷ್ಕಾರ ಹಾಕ್ಬೇಕಾಗತ್ತೆ. ದೇಶದ ಪ್ರಪ್ರಥಮ ಪ್ರಜೆ ಇದ್ದಾರೆ ಅವರು. ಆ ಪ್ರಪ್ರಥಮ ಪ್ರಜೆನೆ ನಿಲ್ಲಿಸ್ಬಿಟ್ಟು ಕೂತ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ನೋಡ್ತಕ್ಕಂತ ನಾನು ದೃಶ್ಯಗಳನ್ನ ಸಹ ನೋಡಿದೀನಿ. ಇವ್ರು ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ ಇದೆ? ಹೆಣ್ಮಕ್ಳು ಅಂದ್ರೆ ಏನಂತ ತಿಳ್ಕೊಂಡಿದ್ದಾರೆ ಇವರು? ಎಲ್ಲಾ ಮಹಿಳೆಯರಲ್ಲೂ ಕೈ ಮುಗ್ದು ಬೇಡ್ಕೊಡ್ತಾ ಇದ್ದೀನಿ, ಮೋದಿಗ್ ಮಾತ್ರ ಓಟ್ ದಯವಿಟ್ಟು ಕೊಡ್ಬೇಡಿ. ಈಗ ಪ್ರಧಾನಮಂತ್ರಿಯವರು ಸನ್ಮಾನ್ಯ ಪ್ರಧಾನಮಂತ್ರಿಗಳ ಸ್ಥಾನದಲ್ಲಿ ಇಡೀ ನಮ್ಮ ದೇಶದ ಒಂದು ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿಗಳು ಹೇಳ್ತಕ್ಕಂಥ ಮಾತಲ್ಲ ಇದು. ಈ ನಮ್ಮ ಭಾರತ ದೇಶದಲ್ಲಿ ಸುಮಾರು 65 ಕೋಟಿ ಹೆಣ್ಮಕ್ಳಿದ್ದಾರೆ. ಆ ಹೆಣ್ಮಕ್ಳ ಬಗ್ಗೆ ಏನಂತ ತಿಳ್ಕೊಂಡಿದ್ದಾರೆ ಇವ್ರು? ಆಯ್ಕೆ ಮಾಡಿದ್ದಾರೆ ಪ್ರಧಾನಮಂತ್ರಿಯಾಗಿ ಬದುಕಲಿಕ್ಕೆ ಒಂದು ವೇದಿಕೆನಲ್ಲಿ ನಮ್ಮ ದೇಶದ ಆಳ್ವಿಕೆಯನ್ನ ಒಂದು ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಕಳಿಸ್ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಇದು ಹೇಳ್ತಕ್ಕಂಥದ್ದು ಲಾಯಕ್ಕಲ್ಲ. ಏನಂತಂದ್ರೆ ಈ ಎಲ್ಲಾನು ಆಯ್ತು, ಈಗ ಎಲ್ಲ ಡಿಮಾನಿಟೈಸೇಷನ್ ಆಯ್ತು, ನಮ್ಮ ದೇಶವನ್ನ ಅಧೋಗತಿಗೆ ತಗೊಂಡೋಗಿದ್ದಾಯ್ತು, ಇನ್ನು ಯಾವುದೂ ಸಿಗ್ಲಿಲ್ಲ ಇವ್ರಿಗೆ. ಹೆಣ್ಣು ಮಕ್ಕಳ ತಾಳಿನೇ ಬೇಕಾಗಿತ್ತಾ? ತಾಳಿ ಬಗ್ಗೆ ಮಾತಾಡ್ಲಿಕ್ಕೆ ಏನು ಅರ್ಹತೆ ಇದೆ? ಈ 65,000 ಕೋಟಿ ಹೆಣ್ಮಕ್ಳ ಶಾಪ ತಟ್ಟುತ್ತೆ ಈ ಮೋದಿಜಿಯವರಿಗೆ. ಬೇರೆ ಯಾವ್ದು ಸಿಗ್ಲಿಲ್ವಾ? ಯಾವ ಕಣ್ಣಿಗೂ ಸಿಗ್ಲಿಲ್ವಾ? ಯಾವ್ದು ಸಿಗ್ಲಿಲ್ವಾ? ಯಾವ ವಸ್ತು ಸಿಗ್ಲಿಲ್ವಾ? ಯಾವ ಹಗರಣಗಳು ಸಿಗ್ಲಿಲ್ವಾ ಇವ್ರಿಗೆ? ದೇಶದ ಬಗ್ಗೆ ಪ್ರಗತಿ ಬಗ್ಗೆ ಮಾತಾಡ್ಲಿಕ್ಕೆ ಯೋಗ್ಯತೆ ಇದೆ ಇವರಿಗೆ? ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮಾಮೂಲಿ ಮನುಷ್ಯರಲ್ಲ. ಪಂಚಾಯತಿ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ಪಂಚಾಯತಿ ಅಧ್ಯಕ್ಷರ ಅವರು, ಪಂಚಾಯತಿ ಅಧ್ಯಕ್ಷರಾದ್ರೂ ಸ್ವಲ್ಪ ಗೌರವಯುತವಾಗಿ ಮತ್ತು ಒಂದು ಗೌರವಯುತವಾಗಿ ಮಾತಾಡ್ತಾರೆ. ಅಂತ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿಗಳು ಮಾತಾಡ್ತಕ್ಕಂಥ ಮಾತಾ ಇದು? ಇಡೀ ಪ್ರಪಂಚಕ್ಕೆ ಮೋದಿಜಿ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ತಾರಲ್ಲ, ಈ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಾರೆ. ಹೆಣ್ಮಕ್ಳನ್ನ ಎಲ್ಲಿ ರಕ್ಷಣೆ ಮಾಡ್ತಿದ್ದಾರೆ? ಮಣಿಪುರದ ಘಟನೆಗಳಾಗ್ಲಿ ಆಗಿರ್ಬೋದು, ಅಥವಾ ಮುರುಘಾ ಮಠದಾಗಿರ್ಬೋದು, ಅಥವಾ UP-ನಲ್ಲಿ ನಡ್ತಿರ್ತಕ್ಕಂಥ ಅತ್ಯಾಚಾರಗಳ ಬಗ್ಗೆ ಆಗಿರ್ಬೋದು, ಎಲ್ಲದ್ರ ಬಗ್ಗೆ ನಾವು ನೋಡಿದಾಗ ಎಲ್ಲಿ ಇವ್ರ ಬಗ್ಗೆ ಇವ್ರಿಗೇನು ಬೇರೆ ಕಾನ್ಸೆಪ್ಟೇ ಬರಲ್ಲ. ಮಹಿಳೆಯರದೇ ಫಸ್ಟ್ ಕಾನ್ಸೆಪ್ಟ್ ಬರ್ತಾ ಇರೋದು. ನಾನ್ ನೋಡ್ತಾ ಇದ್ದೀನಿ, ತಾಳಿ ಭಾಗ್ಯನೂ ಕಿತ್ಕೋತಾರೆ ಅಂತ ಹೇಳ್ತಾರಲ್ಲ, ನಾಚಿಕೆ ಆಗ್ಬೇಕು ಈ ಪ್ರಧಾನಮಂತ್ರಿಗಳಿಗೆ. ಇವ್ರಿಗೆಲ್ಲ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಬಹಿಷ್ಕಾರ ಹಾಕ್ಬೇಕಾಗತ್ತೆ. ಹೆಣ್ಮಕ್ಳು ಈ ಟೈಮ್ನಲ್ಲಿ ಅವ್ರಿಗೆ ಈ ಚುನಾವಣೆಯಲ್ಲಿ ಧಿಕ್ಕಾರ ಬಾಯಿಸ್ಬೇಕು, ಧಿಕ್ಕಾರ ಹಾಕ್ಬೇಕು ಅವ್ರಿಗೆ. ಏನು ಯೋಗ್ಯತೆ ಇದೆ ಪ್ರಧಾನಮಂತ್ರಿಗಳಿಗೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ಲಿಕ್ಕೆ? ಏನು ಮೋದಿಜಿ ಅವರು ನಮ್ಗೆ ಏನನ್ನ ತಾಳಿ ಭಿಕ್ಷೆ ಕೊಟ್ಟಿದಾರಾ? ತಾಳಿ ಏನಾದ್ರು ಕೊಡ್ಸಿದಾರ ನಮ್ಗೆ? ಅದನ್ನ ಕೇಳ ಮಾತಾಡ್ಲಿಕ್ಕಂತ ಏನಾದ್ರು ಮಾತಾಡ್ಲಿಕ್ಕೆ ಆಗುತ್ತಾ ಇವ್ರಿಗೆ? ತಾಳಿ ಬಗ್ಗೆ ಯಾಕೆ ಮಾತಾಡ್ಬೇಕು? ಪ್ರತಿ ಮನೆಯಲ್ಲೂ ಹೆಣ್ಮಕ್ಳ ಕತ್ತಲ್ಲಿ ತಾಳಿ ಇದೆ, ಕರಿಮಣೆ ಸರ ಇದೆ. ಕರಿಮಣೆ ಸರ ಇಲ್ದೇನೆ ನಮ್ಗೆ ಮಂಗಲಸೂತ್ರ ಅಂದ್ರೆ ಎಷ್ಟು ಪವಿತ್ರವಾದ ಒಂದು ಸ್ಥಾನ ಇದೆ, ಪವಿತ್ರವಾದ ಅದು ಒಂದು ವಸ್ತು ಇದೆ ನಮ್ಗೆ. ಆ ಪವಿತ್ರತೆ ಬಗ್ಗೆ ಮಾತಾಡ್ಲಿಕ್ಕೆ ಯೋಗ್ಯತೆ ಇದೆ ಪ್ರಧಾನಮಂತ್ರಿಗಳಿಗೆ. ಈ ದೃಷ್ಟಿಕೋನ ಮೊದ್ಲಿಂದಾನು ಅಷ್ಟೇನೆ, ಮಹಿಳೆಯರಿಗೆ ಒಂದು ಸ್ಥಾನಮಾನ ಕೊಟ್ಟಿಲ್ಲ. ಮಹಿಳೆಯರಂದ್ರೆ ಒಂದು ಕೇವಲವಾಗಿ ನಾಲ್ಕು ಗೋಡೆಗೆ ಸೀಮಿತವಾಗಿರ್ಬೇಕು ಅನ್ನೋ ದೃಷ್ಟಿಯಿಂದ ಮಾತಾಡ್ತಿದಾರ ಏನಂತಾನೂ ಗೊತ್ತಿಲ್ಲ ನನ್ಗೆ. ಮಹಿಳೆಯರಂದ್ರೆ ಒಂದು ತಾತ್ಸಾರ ಮನೋಭಾವನೆಯಿಂದನೇ ನೋಡ್ತಾ ಇದ್ದಾರೆ. ಈಗ ಸನ್ಮಾನ್ಯ ಈಗ ನಮ್ಮ ದೇಶದ ರಾಷ್ಟ್ರಪತಿ ಆಗಿರ್ತಕ್ಕಂಥ ಮುರ್ಮು ಮೇಡಮ್ ಅವ್ರಿಗೂ ಅಷ್ಟೇನೆ, ಅವರು ಒಂದು ಒಳ್ಳೇದು ರಾಷ್ಟ್ರಪತಿ ಆಗಿರ್ತಕ್ಕಂಥ ಒಂದು ದೇಶದ ಪ್ರಪ್ರಥಮ ಪ್ರಜೆ ಇದ್ದಾರೆ ಅವರು. ಆ ಪ್ರಪ್ರಥಮ ಪ್ರಜೆನೆ ನಿಲ್ಲಿಸ್ಬಿಟ್ಟು ಕೂತ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ನೋಡ್ತಕ್ಕಂಥ ನಾನು ದೃಶ್ಯಗಳನ್ನ ಸಹ ನೋಡಿದೀನಿ. ಇನ್ನು ಸಾಮಾನ್ಯ ಮಹಿಳೆಯರ ಪರಿಸ್ಥಿತಿ ಬಗ್ಗೆ ಏನ್ ಮಾತಾಡ್ಲಿಕ್ಕೆ ಅರ್ಹತೆ ಇದೆ? ಮತ್ತೆ ತಾಳಿ ಭಾಗ್ಯ ಅಂತೂ ಮಾತಾಡಿರೋದು ನಿಜವಾಗ್ಲೂ ನಮಗಂತೂ ನಾನು ಹೇಳ್ತಾ ಇದ್ದೀನಿ, ಇಡೀ ಹೆಣ್ಣು ಮಕ್ಕಳ ಶಾಪ ಅಂತೂ ಪ್ರಧಾನಮಂತ್ರಿ ಮೋದಿ ಅವ್ರಿಗೆ ತಟ್ಟೆ ತಟ್ಟುತ್ತೆ. ಈ ಚುನಾವಣೆ ದೃಷ್ಟಿನಲ್ಲಿ ಮಾತ್ರ ಇವ್ರು ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ ಇದೆ? ಹೆಣ್ಣು ಮಕ್ಕಳು ಅಂದ್ರೆ ಏನಂತ ತಿಳ್ಕೊಂಡಿದ್ದಾರೆ ಇವರು? ಹೆಣ್ಮಕ್ಳು ಅಂದ್ರೆ ಏನಂತ ತಿಳ್ಕೊಂಡಿದ್ದಾರೆ? ಹೆಣ್ಮಕ್ಳ ಶಾಪ ಅಂತೂ ಇದ್ದೇ ಇರುತ್ತೆ. ಇದಂತೂ ನಾವೆಲ್ಲ ಖಂಡಿಸ್ತಿದ್ದೀವಿ. ಪ್ರಧಾನಮಂತ್ರಿ ಮಾತಾಡೋ ಮಾತು ಅಲ್ಲ, ಈ ಮಾತಾಡ್ಲಿಕ್ಕೆ ಅವ್ರಿಗೆ ಯೋಗ್ಯತೆನೂ ಇಲ್ಲ. ಈ ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ಪ್ರಧಾನಮಂತ್ರಿಗಳು ಹೇಳ್ತಕ್ಕಂಥ ಮಾತಾ ಇದು? ಯಾಕೆ ಮಾತಾಡ್ಲಿಕ್ಕೆ ಯಾರು ರೈಟ್ಸ್ ಕೊಟ್ಟಿದ್ದಾರೆ ಅವ್ರಿಗೆ? ತಾಳಿ ಬಗ್ಗೆ ಮಾತಾಡ್ಲಿಕ್ಕೆ ಏನ್ ರೈಟ್ಸ್ ಇದೆ ಅವ್ರಿಗೆ? ಈ ಚುನಾವಣೆಯಲ್ಲಿ ಈ ಮಹಿಳೆಯರೆಲ್ಲ ಸ್ವಲ್ಪ ಯೋಚನೆ ಮಾಡಿ ಮೋದಿಯವರಿಗೆ ವೋಟ್ ಕೊಡ್ಬೇಕಾ ಬೇಡ ಅನ್ನೋದು ಯೋಚನೆ ಮಾಡಿ ಸ್ವಲ್ಪ ತಮ್ಮ ತನನ್ನ ಮಹಿಳೆಯರನ್ನ ತಮ್ಮ ಸಮಾನತೆಗೋಸ್ಕರ ದಯವಿಟ್ಟು ಹೇಳ್ತಾ ಇದ್ದೀನಿ, ಎಲ್ಲಾ ಮಹಿಳೆಯರಲ್ಲೂ ಕೈ ಮುಗ್ದು ಬೇಡ್ಕೊಡ್ತಾ ಇದ್ದೀನಿ, ಮೋದಿಗೆ ಮಾತ್ರ ವೋಟ್ ದಯವಿಟ್ಟು ಕೊಡ್ಬೇಡಿ, ಮೋದಿಜಿ ಅವ್ರಿಗೆ ದಯವಿಟ್ಟು ಕೋಟ್ ಕೊಡ್ಬೇಡಿ. ಯಾರ್ಯಾರು ಮಂಗಳಸೂತ್ರ ಹಾಕೊಂಡಿದ್ದಾರೆ ಅವರೆಲ್ಲ ನಾನು ಕೈ ಮುಗ್ದು ಬೇಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ವೋಟ್ ಮಾತ್ರ ಮೋದಿಜಿ ಅವ್ರಿಗೆ ಹೆಣ್ಮಕ್ಳು ಪ್ರತಿಯೊಂದು ಹೆಣ್ಮಕ್ಳು ಅಷ್ಟೇ ವೋಟ್ ಮಾತ್ರ ಕೊಡ್ಬೇಡಿ.